ಕೊನೆಗಾರನ್ನ ಹೇಳ್ತಿದ್ದ ಕೊನೆ ನಿಮ್ದು ಇಷ್ಟ ಜಾಸ್ತಿ ಇದೆ ಅಂತ ಹೇಳಿ ಮರ ಹಸಿರಾಗಿದೆ ನಾವು ಕೊನೆ ವರ್ಷಕ್ಕೆ ಈ ವರ್ಷಕ್ಕೆ ಡಿಫ್ರೆನ್ಸ್ ಇದೆ ಕೊನೆ ತುಂಬಾ ಸೈಜ್ ಬಂದಿದೆ ಕೊನೆ ಕಾಯಿ ತೂ ನಾವು ಕಾಯಿನ ತೂಕ ಬಂದಿದೆ ಮತ್ತೆ ಏನಂದ್ರೆ ನಾವು ಅಡಕೆ ಒಣಗಿಸಿ ಮಾಡ್ತೀವಲ್ಲ ಅದರಲ್ಲೂ ತೂಕ ಜಾಸ್ತಿ ಇದೆ ತೂಕ ಜಾಸ್ತಿ ಜಾಸ್ತಿ ಇದೆ ಅಡಕೆ ತೂಕ ಜಾಸ್ತಿ ಇದೆ ಮತ್ತೆ ನಮಗೆ ಇದರಿಂದ ಹಾಕಿದ್ರಿಂದ ಎಫೆಕ್ಟ್ ಸೈಡ್ ಎಫೆಕ್ಟ್ ಏನೂ ಇಲ್ಲ ನಮ್ಮ ತೋಟಕ್ಕೆ ರೋಗ ಬರೋದಾಗಲಿ ಭಾಗದಲ್ಲಿ ಬೇರೆ ರೋಗಗಳು ಯಾವ್ದು ಇಲ್ಲ ಈಗ ಎಲೆ ಎಲೆ ರೋಗ ಅಂತ ಹೇಳಿ ಹೇಳ್ತಾ ಇದ್ದಾರೆ ನಮ್ಮ ಭಾಗದಲ್ಲಿ ನಮ್ಮ ತೋಟದಲ್ಲಿ ಪ್ರಾಡಕ್ಟ್ ಯೂಸ್ ಮಾಡಿದ್ಮೇಲೆ ಎಲೆ ಚಕ ರೋಗ ಕಾಣಲಿಲ್ಲ ನಮ್ದು ಇದುವರೆಗೂ ಕಾಣಲಿಲ್ಲ ನಮಸ್ತೆ ಆತ್ಮೀಯ ರೈತ ಬಂದವರೇ ನನ್ನ ಹೆಸರು ಚೇತನ್ ಅಂತ ಹೇಳಿ ಕಿರಣ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವು ಇವತ್ತು ನಮ್ಮ ಮಲೆನಾಡಿನ ಭಾಗದ ತೀರ್ಥಹಳ್ಳಿ ತಾಲೂಕು ನುಣ್ಬುರು ಗ್ರಾಮದಲ್ಲಿದ್ದೀವಿ ಇಲ್ಲಿ ಶ್ರೀಧರ್ ಭಟ್ ಅಡಿಕೆ ತೋಟದಲ್ಲಿದ್ದೀವಿ ಸತತವಾಗಿ ನಮ್ಮ ಕಿರಣ್ ಉತ್ಪನ್ನವನ್ನು ನಾಲ್ಕು ವರ್ಷಗಳಿಂದ ಬಳಕೆ ಮಾಡ್ತಾ ಇದ್ದಾರೆ ಈ ಬಗ್ಗೆ ನಾಲ್ಕು ವರ್ಷದಿಂದ ಅವರ ಅನುಭವ ಹೇಗಿದೆ ಮತ್ತು ರಿಸಲ್ಟ್ ಹೇಗಿದೆ ಎಂಬುದನ್ನು ಅವರ ಅನಿಸಿಕೆಗಳ ಮುಖಾಂತರ ಕೇಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಾಲ್ಕು ವರ್ಷದಿಂದ ಬಳಸ್ತಾ ಇದ್ದೀರಿ ಹೇಗಿದೆ ತೋಟ ಎಷ್ಟು ಎಕರೆ ಇರೋದು ಇದು ಇದು ಒಟ್ಟು ಮೂರು ನಾಲ್ಕು ಎಕರೆ ಒಟ್ಟು ತೋಟ ನಾಲ್ಕು ಎಕರೆ ತೋಟ ಎಷ್ಟು ಗಿಡಗಳು ಬರ್ತವೆ ನಾಲ್ಕು ಎಕರೆ ಅಂದರೆ ನಮ್ಮ ಭಾಗದಲ್ಲಿ ನಿಮ್ಮ ಲೆಕ್ಕ ನಾನ್ನೂರು ಗಿಡ ನಮ್ಮ ಭಾಗದಲ್ಲಿ ಎಂಟುನೂರು ಗಿಡ ಎಕರೆಗೆ ಬರೋದು ಒಂದು ಎಕರೆ ಎಂಟುನೂರು ಗಿಡಗಳು ಬರೋ ಬರುತ್ತೆ ಎಂಟುನೂರು ಗಿಡ ಕಮ್ಮಿ ಇದೆ ಎಂಟುನೂರು ಗಿಡ ಇದೆ ನಾವೀಗ ಅಷ್ಟು ಪ್ಲಾಟಿಗೆ ಹಾಕಿದ್ದೀವಿ ನಾಲ್ಕು ವರ್ಷದಿಂದ ಹಾಕ್ತಿದ್ದೀವಿ ಈಲ್ಡ್ ಚೆನ್ನಾಗಿತ್ತು ಶೃಂಗಾರ ಚೆನ್ನಾಗಿತ್ತು ಕೊನೆ ಚೆನ್ನಾಗಿತ್ತು ನಮ್ಮ ಭಾಗದಲ್ಲಿ ಮಳೆ ಜಾಸ್ತಿ ಆಗಿ ಮಳೆ ಕಡಿಮೆ ಕೊಳೆ ಬರಲಿಲ್ಲ ಮರ ಇದು ಒಂದು ಐವತ್ತು ವರ್ಷ ಕೆಲವರೆಲ್ಲ ಹೇಳ್ತಾರೆ ವರ್ಷ ಕಮ್ಮಿ ಅಂತಾರೆ ಈ ಥರ ಇದೆ ಅಲ್ಲ ಅದು ನಾವು ಕೃಷಿ ಮಾಡಿದ್ಮೇಲೆ ಡಿಪೆಂಡ್ ಆಗುತ್ತೆ ಕೃಷಿ ನಾವು ಅದಕ್ಕೆ ಏನು ಫುಡ್ ಕೊಡ್ಬೇಕು ಆ ಟೈಮಿಗೆ ಫುಡ್ ಕೊಟ್ರೆ ಅದು ಆಟೋಮೆಟಿಕ್ ಅಲ್ಲಿ ಮರ ಗಡಿಸುತ್ತೆ ಗಡ್ಸಾಗಿದ್ದ ಮರ ಯಾವತ್ತೂ ಸಾಯಲ್ಲ ನಮ್ಮ ನನ್ನ ಅನುಭವದ ಪ್ರಕಾರ ನಾನು ಜಮೀನು ಮಾಡ್ತಾ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಾನು ನಮ್ಮ ತೋಟ ನಮ್ಮ ತಂದೆ ಮಾಡ್ತಿದ್ರು ನಮ್ಮ ಅಜ್ಜ ಮಾಡ್ತಿದ್ರು ಈಗ ತಂದೆ ಆದ್ಮೇಲೆ ನಾನೇ ಮಾಡ್ತಾ ಇರೋದು ಮೂವತ್ತು ವರ್ಷದ ನಂತರ ಆಯ್ತು ನನ್ನ ಅನುಭವ ಈಗ ಐವತ್ತು ವರ್ಷ ಅರವತ್ತು ವರ್ಷ ತೋಟ ಇದೆ ಇದು ಚೆನ್ನಾಗಿದೆ ಮರ ಗಡ್ಸಾಗಿದೆ ಮರಗಳಿಗೆ ಏನೂ ತೊಂದರೆ ಆಗಲಿಲ್ಲ ಇವತ್ತಿನ ನಿಮ್ಮ ಪ್ರಾಡಕ್ಟ್ ಹಾಕಿದ್ಮೇಲೆ ಏನೂ ತೊಂದರೆ ಇಲ್ಲ ಕುರಿಗೊಬ್ಬರು ಕುರಿಗೊಬ್ಬರು ಹಾಕ್ತಿದ್ವಿ ಇದಾರೆ ನಮ್ಮ ಕಣ್ಣಿಗೆ ಕಾಣುತ್ತೆ ಇದು ಕಣ್ಣಿಗೆ ಕಂಡಿದ್ದು ಸತ್ಯ ಅದರಿಂದ ನಮ್ಗೆ ಉಪಯೋಗ ಆಗಿದೆ ಎಲ್ಲ ರೈತರಿಗೆ ಹೇಳೋದೇನೆಂದ್ರೆ ಇದನ್ನ ಪ್ರಾಡಕ್ಟ್ ಒಂದು ಸ್ವಲ್ಪ ಸ್ಯಾಂಪಲ್ ಒಂದು ಎಕರೆಗೆ ಹಾಕಿ ನೋಡಿ ಅದು ಬರಲಿಲ್ಲ ಅಂದರೆ ಬೇಡ ಕೈ ಬಿಟ್ಬಿಡಿ ಅದು ಬರುತ್ತೆ ಅಂತ ಅದನ್ನು ಅದನ್ನ ಮುಂದುವರಿಸಿ ಅಂತ ಹೇಳೋದು ನಾವು ಸರ್ ನಾಲ್ಕು ವರ್ಷದಿಂದ ಬಳಸ್ತಾ ವರ್ಷದ ವರ್ಷಕ್ಕೆ ಜಾಸ್ತಿ ಒಂದು ವರ್ಷಕ್ಕೆ ಪ್ರತಿ ವರ್ಷ ಎರಡು ಎರಡು ಕ್ವಿಂಟಲ್ ರೈಸ್ ಆಗ್ತಿದೆ ಮತ್ತೆ ಮರಗಳು ತುಂಬಾ ಇದ್ರ ಜೊತೆಗೆ ನಿಮ್ಮ ಪ್ರಾಡಕ್ಟ್ ಕೊಟ್ಟ ನಂತರ ಒಂದು ಹದಿನೈದು ದಿವಸ ಬಿಟ್ಟು ಸುಣ್ಣ ಕೊಡ್ತೀವಿ ಸುಣ್ಣ ಸುಣ್ಣದ ನೀರು ಕೊಡ್ತೀವಿ ನಮ್ಮದು ಕೊಟ್ಟಿಗೆ ತೊಳೋದ್ ನೀರು ಟ್ಯಾಂಕ್ ನೀರು ಸರಿ ನೀರಿದೆ ಅದನ್ನು ಅದನ್ನ ಬಿಡ್ತೀವಿ ಒನ್ ಟೈಮ್ ಸರಿ ಬಿಡ್ತೀವಿ ಮತ್ತೆ ಪಂಚಗವ್ಯ ಮಾಡಿ ಕೊಟ್ಟಿದ್ದೀನಿ ಮಾಡಲಿಲ್ಲ ಈ ವರ್ಷ ಮಾಡಿದ್ದೀನಿ ಒನ್ ಟೈಮ್ ಕೊಟ್ಟಾಯ್ತು ಈಗ ಸೆಕೆಂಡ್ ಟೈಮ್ ಇನ್ನು ಏಪ್ರಿಲ್ ವರ್ಷಕ್ಕೆ ಎಷ್ಟು ಕೊಡ್ತೇವೆ ನಮ್ಮ ಉತ್ಪನ್ನ ನಿಮ್ಮ ಉತ್ಪನ್ನ ವರ್ಷಕ್ಕೆ ಮೂರು ಟೈಮ್ ಸೆಪ್ಟೆಂಬರ್ ಜನವರಿ ಫೆಬ್ರವರಿ ಒಂದ್ ಮತ್ತೆ ತಿರ್ಗಾ ಏಪ್ರಿಲ್ ಮೇ ಒಳಗೆ ಮೂರು ಟೈಮ್ ಮೂರು ಟೈಮ್ ಕೊಡ್ತೀವಿ ಬೋಡ ದ್ರಾವಣ ಎಷ್ಟು ಬೋಡ ದ್ರಾವಣ ನಾಲ್ಕು ಟೈಮ್ ಹೊಡಿತೀವಿ ನಾವು ನಾಲ್ಕು ಟೈಮ್ ಮಾಡಿದ್ರೆ ನಮ್ಮ ಭಾಗದ ಮಲೆನಾಡು ಭಾಗದಲ್ಲಿ ಹೇಳೋದೇ ಬೇಡ ಕೊಳೆ ಇರುತ್ತೆ ಆ ಉದ್ದೇಶಕ್ಕೆ ನಾಲ್ಕು ಟೈಮ್ ಹೊಡಿತೀವಿ ಹೊಡೆದ್ರೂ ಕೂಡ ಕೊಳೆ ಬರುತ್ತೆ ಈ ತೋಟ ಇಷ್ಟೆಲ್ಲ ಚೆನ್ನಾಗಿದೆ ಅಕ್ಕಪಕ್ಕ ರೈತರಲ್ಲಿ ಏನ್ ಹೇಳ್ತಿದ್ದಾರೆ ಅಕ್ಕಪಕ್ಕ ರೈತರ ನಮ್ದು ನಮ್ಮ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪ ಎರಡೇ ಟೈಮ್ ಹಾಕಿಸಿದ್ದು ಅವ್ರದ್ದು ಈ ಸದ ಹತ್ತು ಚೀಲ ಅಡಕೆ ಜಾಸ್ತಿ ಆಗಿ ಅವ್ರ ಬಾಯಿಂದನೇ ಬಂದಿದೆ ಎಂಟು ಕ್ವಿಂಟಲ್ ಜಾಸ್ತಿ ಅಂತ ಹೇಳಿದ್ರು ಅವ್ರ ಬಾಯಿಂದನೇ ಬಂದಿದೆ ಯಾಕೆಂದ್ರೆ ಅವರು ಹಾಕಿರ್ಲಿಲ್ಲ ನಾನು ಹಾಕಿದ ನಂತರ ನೋಡ್ಬಿಟ್ಟು ನಾನೇ ಅವ್ರಿಗೆ ಸಾಂಪಲ್ ಹಾಕಿನಿ ಅಂತ ಕೊಡ್ಸಿದ್ದು ಅವ್ರಿಗೆ ಚೆನ್ನಾಗಾಗಿದೆ ಈ ವರ್ಷ ಅಷ್ಟು ಪ್ಲಾಟಿಗೆ ಹಾಕಿದಾರ ಅವ್ರು ರಕ್ತ ಗಿಡಗಳಿಗೆ ಹಾಕಿದ್ದಾರೆ ಸುಮಾರು ಹೊರಗಡೆಯಿಂದ ರೈತರು ನಿಮ್ಮ ತೋಟಕ್ಕೆ ಬಂದು ವಿಸಿಟ್ ಮಾಡಾರೆ ಮಾಡಿದೆ ಅವರೆಲ್ಲ ಅನಿಸಿಕೆ ಏನಿದೆ ಅವ್ರು ಚೆನ್ನಾಗಿದೆ ಏನು ಹಾಕಿದೆ ಅಂತ ಕೇಳಿದ್ದಾರೆ ನಾನು ಹೇಳಿದೀನಿ ಕೆರಮ್ ಲಿಮಿಟೆಡ್ ಆರ್ಗಾನಿಕ್ ಪ್ರಾಡಕ್ಟ್ ಹಾಕಿದ್ದೀನಿ ಆರ್ಗಾನಿಕ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ ಅವರು ಹಾಕಿ ಅವ್ರು ನಂಗೆ ಸಜೆಸ್ಟ್ ಮಾಡಿದ್ಮೇಲೆ ನನಗೆ ಏನು ಚೆನ್ನಾಗಿದೆ ತೋಟ ಹಚ್ಚ ಹಸಿರಾಗಿದೆ ಬೇಸಿಗೆಲಿ ಕೂಡ ನಮ್ಮ ತೋಟ ಈ ಕಂಡೀಷನ್ಲಿ ಇರಲಿಲ್ಲ ಮುಂಚೆ ಇದು ಹಾಕಿದ್ಮೇಲೆ ಕಂಡೀಷನ್ ಚೆನ್ನಾಗಿದೆ ವರ್ತ್ ಫುಲ್ ವರ್ತ್ ಆಗಿದೆ ಮತ್ತು ರೇಟ್ ಏನು ತುಂಬ ಡಿಫ್ರೆನ್ಸ್ ಏನು ನಮಗೆ ಬೇರೆ ಕೆಲಸ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ತುಂಬ ರೇಟ್ ಆಗುತ್ತೆ ಏನು ಒಂದು ವರ್ಷಕ್ಕೆ ಏನು ಖರ್ಚು ಮಾಡ್ತೀರಿ ಯಾವುದೇ ಈ ಈ ಪ್ರಾಡಕ್ಟ್ ಅಲ್ಲ ಈ ಪ್ರಾಡಕ್ಟಲ್ಲಿ ನನಗೆ ಒಂದು ವರ್ಷಕ್ಕೆ ಒಂದರ ಲಕ್ಷ ಒಂದು ವರ್ಷಕ್ಕೆ ಒಂದೂವರೆ ಲಕ್ಷ ಹಾಂ ಒಂದರೆ ಲಕ್ಷ ಈ ಇನ್ಕಮ್ ಇನ್ಕಮ್ ಇದೆ ಒಂದರ ಲಕ್ಷಕ್ಕೆ ನಮ್ಗೆ ಹಾಕಿದ್ದ ಬಂಡವಾಳ ಬಂದೇ ಬರಲ್ಲ ಬಂದೇ ಬರುತ್ತೆ ಬಂದೇ ಬರುತ್ತೆ ಒಂದು ಲಕ್ಷಕ್ಕೆ ಮೂರು ಲಕ್ಷ ಬರುತ್ತೆ ಬೇರೆ ರೈತರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಬೇರೆ ರೈತರಿಗೆಲ್ಲ ಇದನ್ನೇ ಹಾಕಬೇಕು ಅಂತ ನಾವು ಹೇಳೋದು ಇನ್ನು ಅವ್ರವರಿಗೆ ಅವ್ರ ಇತ್ತೆ ಅವರು ಯಾಕೆಂದ್ರೆ ಬಂದು ನೋಡಿಬಿಟ್ಟು ಹಾಕಬೇಕು ಬಂದು ನೋಡಿ ನಮ್ಮ ಪ್ಲಾಟ್ ನೋಡಿ ಹೇಗಿದೆ ಏನಿದೆ ಅಂತ ಹೇಳಿ ಕೊನೆ ಕೊನೆಯ ಸಂದರ್ಭದಲ್ಲೂ ಕರ್ಕೊಂಬಂದು ತೋರಿಸಿದ್ದೇನೆ ಕೊನೆ ಚೆನ್ನಾಗಿದೆ ಅಂತಾನೆ ಹೇಳಿದ ನಮ್ಮ ಕೊನೆ ತೆಗೆಯೋನು ಹೇಳಿದೆ ಆದಷ್ಟು ವ್ಯವಸ್ಥೆ ಚೆನ್ನಾಗಿದೆ ಅಂತಾನೆ ಹೇಳಿದ ಈಗ ಸುತ್ತಮುತ್ತ ನಿಮ್ಮ ಭಾಗದಲ್ಲಿ ಪೂರ್ತಿ ತೋಟ ಇದೆ ಅವರೆಲ್ಲ ತೋಟಕ್ಕಿಂತ ನಿಮ್ಮ ಭಾಗದಲ್ಲಿ ಸ್ವಲ್ಪ ಕೊನೆ ಹೆಚ್ಚು ಅನ್ಸ್ತಿಲ್ವಾ ನಿಮ್ಮ ತೋಟ ಜಾಸ್ತಿ ಇದೆ ಕೊನೆ ಜಾಸ್ತಿ ಇದೆ ಯಾಕೆ ನಾವು ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರಿಂದ ನಮ್ಗೆ ಜಾಸ್ತಿ ಬಂದಿದೆ ಬೇರೆ ಏನು ಪ್ರಾಡಕ್ಟ್ ಹಾಕಿಲ್ಲ ನಾವು ಕೆಮಿಕಲ್ ಆಗಲಿ ಯಾವ ಕೆಮಿಕಲ್ ಯೂಸ್ ಮಾಡಿಲ್ಲ ಇದಕ್ಕೆ ಏನಂದ್ರೆ ಜೀರೋ ಜೀರೋ ಫಿಫ್ಟಿ ಪೊಟಾಶಿಯಮ್ಸ್ ನಮ್ಮ ಮಣ್ಣಿಗೆ ಬೇಕು ಅದನ್ನ ಕೊಟ್ಟಿದ್ದೀವಿ ಅಷ್ಟು ಬಿಟ್ರೆ ಲಿಕ್ವಿಡ್ ಜೊತೆಗೆ ಮಿಕ್ಸ್ ಮಾಡ್ಕೊಟ್ಟಿದ್ವಿ ಮತ್ತೆ ಬೇರೆ ಯಾವ್ದು ಕೆಮಿಕಲ್ ಆಗಲಿ ಬೇರೆ ಏನಿಲ್ಲ ನಾವು ಪಂಚಗಿ ಮಾಡಿದ್ವಿ ಅದನ್ನು ಹಾಕ್ತಿವಿ ಅಷ್ಟೇ ಮತ್ತೆ ಬೇರೆ ಏನಿಲ್ಲ ಒಟ್ಟು ನಮ್ಮ ಕೆರನ್ ಉತ್ಪನ್ನವನ್ನು ಉಪಯೋಗಿಸಿದ ನಂತರ ನೀವು ತೃಪ್ತಿದ್ರಿ ಹೌದ್ ಹೌದು ತುಂಬಾ ರಿಸಲ್ಟ್ ಇದೆ ಬೇರೆ ರೈತರಿಗೆ ಹೇಳೋಕೆ ಇಷ್ಟ ಇದೆ ಬೇರೆ ರೈತರಿಗೆ ಹಾಕಿತ್ತು ನಾನು ಹೇಳ್ತೀನಿ ಅವ್ರಿಗೆ ಅವ್ರು ಇನ್ನು ಅವ್ರಿಗೆ ಬೇಕೇ ಬೇಕು ಅಂತ ಹೇಳಿ ಕೆಲವರು ಏನು ಹೇಳ್ತಾರೆ ಅಂದರೆ ನೀನು ಬೇರೆ ಏನೋ ಕೊಟ್ಟಿದ್ದೀನಿ ತರ ಅದಕ್ಕೆ ನೀವು ಬಂದು ನೋಡ್ಬಿಟ್ಟು ಆಮೇಲೆ ಬೇಕಾದ್ರೂ ಸ್ಯಾಂಪಲ್ ಹಾಕಿ ಅಂತಲೇ ಹೇಳೋದು ನಾನು ಒಂದು ಎಕರೆ ಹಾಕಿ ನೀವು ನಿಮ್ಗೆ ಅದು ಅನುಭವ ಬಂದು ನಿಮ್ಗೆ ಕೊನೆ ಜಾಸ್ತಿ ಬಂದಿದೆ ಅಂದ್ರೆ ಮಾತ್ರ ಮುಂದುವರಿಸಿ ಇಲ್ಲ ಬೇಡ ಯಾಕೆಂದ್ರೆ ಯಾರೋ ಹೇಳ್ತಾರೆ ಅಂತ ಹೇಳಿ ಈ ಪುಸ್ತಕದ ಬದನೇಕಾಯಿ ಓದಕ್ಕೆ ಬರಲ್ಲ ಮಾಡಿ ಕೃಷಿ ಮಾಡಿದ್ರೆ ಮಾತ್ರ ಅದ್ರ ಬಗ್ಗೆ ಅನುಭವ ಜಾಸ್ತಿ ಆಗುತ್ತೆ ಅಲ್ವಾ ಈಗ ಟೋಟಲಿ ನಿಮಗೆ ಇದರಲ್ಲಿ ಖುಷಿ ಖುಷಿ ಇದೆ ಹೌದು ಹೌದು ಓಕೆ ಸರ್ ನಮಸ್ತೆ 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 ಆತ್ಮೀಯ ರೈತ ಬಾಂಧವ್ರೆ ಈಗ ಶ್ರೀಧರ್ ಅವರು ತಮ್ಮ ಅನಿಸಿಕೆಗಳನ್ನು ತುಂಬ ಸೊಗಸಾಗಿ ವರ್ಣಿಸಿದ್ದಾರೆ ಈ ತೋಟ ತೀರ್ಥಹಳ್ಳಿಯಿಂದ ಹದಿನಾರು ಕಿಲೋಮೀಟರ್ ದೂರ ಇದೆ ಈ ತೋಟಕ್ಕೆ ನೀವು ಬಂದು ವಿಸಿಟ್ ಮಾಡ್ಬೋದು ಹಾಗೆ ಶ್ರೀಧರ್ ಸರ್ ಅವರ ನಂಬರ್ ಕೂಡ ನಾವು ಡಿಸ್ಪ್ಲೇಯಲ್ಲಿ ಶೋ ಮಾಡಿರ್ತೀವಿ ಅವರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತು ಆಡ್ಬೋದು ನೀವು ನಮ್ಮ ಉತ್ಪನ್ನವನ್ನು ಉಪಯೋಗಿಸಿ ಹೆಚ್ಚು ಇಳುವರಿ ಪಡೆಯಿರಿ ಅಂತ ಹೇಳ್ತೀವಿ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಮಾಡ್ತೀವಿ ನಮಸ್ಕಾರ